ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು, ಜೂನ್ ಹನ್ನೊಂದು ಜೂನ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಶಕ್ತಿ ಯೋಜನೆಗೆ ಜಾರಿ ಕೊಟ್ಟು ಶಕ್ತಿ ಯೋಜನೆಗೆ ಜಾರಿ ಕೊಟ್ಟು ಇವತ್ತು ಸುಮಾರು ಎಂಬತ್ತೇಳು ಲಕ್ಷದ ಅರವತ್ನಾಲ್ಕು ಜನ ಉಡುಪಿ ಜಿಲ್ಲೆಯಲ್ಲಿ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರದಿಂದ ಮೂವತ್ಮೂರು ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ಹೌದಲ್ಲ ಹೆಣ್ಮಕ್ಳು ಹೇಳಿ ನೋಡೋಣ, ಕೈ ಎತ್ತಿ. ಬಸ್ನಲ್ಲಿ ಫ್ರೀಯಾಗಿ ತಿರುಗಾಡ್ತಾ ಇದ್ದೀರಲ್ಲ, ಆ? ಇದನ್ನ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಗೃಹ ಜ್ಯೋತಿ ಯೋಜನೆ ಉಡುಪಿ ಜಿಲ್ಲೆಯಲ್ಲಿ ಮೂರು ಲಕ್ಷದ ಹನ್ನೊಂದು ಸಾವಿರದ ಆರುನೂರ ಐವತ್ತೆರಡು ಜನ ಇದರ ಪ್ರಯೋಜನವನ್ನ ಪಡೀತಾ ಇದ್ದಾರೆ. ಮೂರು ಲಕ್ಷದ ಹನ್ನೊಂದು ಸಾವಿರದ ಆರುನೂರ ಐವತ್ತೆರಡು ಜನ ಇದನ್ನು ಇದಕ್ಕೆ ಸರ್ಕಾರದಿಂದ ನೂರ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದ್ದೀವಿ. ಬರೀ ಉಡುಪಿ ಜಿಲ್ಲೆ ಮಾತ್ರ ಹೇಳ್ತಾ ಇದ್ದೀನಿ ನಾನು, ನೂರ ಹದಿನಾಲ್ಕು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದೀವಿ. ಅನ್ನಭಾಗ್ಯ ಏಳು ಲಕ್ಷದ ಅರವತ್ತಾರು ಸಾವಿರ ಏಳು ಲಕ್ಷದ ಅರವತ್ತಾರು ಸಾವಿರ ಜನರಿಗೆ ಉಚಿತವಾಗಿ ಅಕ್ಕಿಯನ್ನ ಕೊಡ್ತಾ ಇದ್ದೀವಿ. ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ ನಾವು ಏನ್ ಹೇಳಿದ್ದೋ, ಈಗ ಐದು ಕೆಜಿ ಕೊಡ್ತೀವಿ. ನಾವು ಹಿಂದೆ ಇದ್ದಾಗ ಏಳು ಕೆಜಿ ಅಕ್ಕಿ ಕೊಡ್ತಾ ಇದ್ದೆ ಫ್ರೀಯಾಗಿ, ಹೌದಲ್ಲ? ಏಳು ಕೆಜಿ ಅಕ್ಕಿ ಫ್ರೀಯಾಗಿ ಕೊಡ್ತಾ ಇದ್ದೆ. ಈ ಬಿಜೆಪಿ ಬಂದು ಏಳು ಕೆಜಿಯಿಂದ ಐದು ಕೆಜಿ ಇಳಿಸ್ಬಿಟ್ರು, ಕಡಿಮೆ ಮಾಡ್ಬಿಟ್ರು. ನಾನು ಮತ್ತೆ ನಮ್ಮ ಪಕ್ಷ ನಾವು ಅಧಿಕಾರಕ್ಕೆ ಬಂದ್ರೆ ಇನ್ನೂ ಐದು ಕೆಜಿ ಹೆಚ್ಚಾಗಿ ಕೊಡ್ತೀವಿ, ಒಟ್ಟು ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡ್ಲಿಕ್ಕೆ ಒಪ್ಲಿಲ್ಲ. ನಾವು ಪುಕ್ಕಟೆ ಕೇಳಲಿಲ್ಲ. ಒಂದ್ ಕೆಜಿ ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ, ಅಕ್ಕಿ ಕೊಟ್ರಿ, ನಾವು ಬಡವರಿಗೆ ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದೀವಿ. ಒಪ್ಕೊಂಡು ಕೊಡ್ಲಿಲ್ಲ. ನೀವು ಯೋಚನೆ ಮಾಡ್ಬೇಕು, ಬಡವರಿಗೆ ಅಕ್ಕಿ ಕೊಡ್ತೀವಿ, ದುಡ್ಡು ಕೊಡ್ತೀವಿ, ಪುಕ್ಕಟೆ ಕೊಡಬೇಡಿ ಅಂತ ಹೇಳಿದ್ರು ಕೂಡ ಅಕ್ಕಿ ಕೊಡ್ಲಿಲ್ವಲ್ಲ, ಇವರು ಬಡವರ ಪರವಾಗಿದ್ದಾರೋ ಬಡವರ ವಿರೋಧಿಗಳಾಗಿದ್ದಾರೋ ಅಂತಕ್ಕಂಥದ್ದು ತೀರ್ಮಾನ ಮಾಡ್ಬೇಕು. ಯಾರು ಬಡವರ ಪರವಾಗಿದ್ದಾರೆ?
ಕಾಂಗ್ರೆಸ್ ಮಾತ್ರ ಬಡವರ ಪರವಾಗಿರ್ತಕ್ಕಂಥದ್ದು. ಬಿಜೆಪಿ ಯಾವತ್ತೂ ಕೂಡ ಬಡವರ ಪರವಾಗಿ ಇಲ್ಲ, ಸಾಮಾಜಿಕ ನ್ಯಾಯ ಪರವಾಗಿ ಇಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಾವೆಲ್ಲ ಕೂಡ ತಿಳ್ಕೋಬೇಕಾಗ್ತದೆ. ಸೊ ನಾವು ಅಕ್ಕಿ ಸಿಕ್ಕದೇ ಮೇಲೆ ಪ್ರತಿಯೊಬ್ಬರಿಗೆ ಮೂವತ್ನಾಲ್ಕು ರೂಪಾಯಿನಂತೆ ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿಗಳನ್ನ ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ. ಕೊಡ್ತಾ ಇದ್ದೀವೋ ಇಲ್ಲ? ಕೊಡ್ತಾ ಇದೀವೋ ಇಲ್ಲ? ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಅದಕ್ಕೆ ತಗತಕ್ಕಂಥ ವೆಚ್ಚ ಎಂಬತ್ತೈದು ಕೋಟಿ, ಬರೀ ಉಡುಪಿ ಜಿಲ್ಲೆದು ಎಂಬತ್ತೈದು ಕೋಟಿ ನಲವತ್ತೆಂಟು ಲಕ್ಷ, ಎಂಬತ್ತೈದು ಎಂಬತ್ತೈದು ಕೋಟಿ ನಲವತ್ತೆಂಟು ಲಕ್ಷ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ, ಎರಡು ಸಾವಿರ ರೂಪಾಯಿ ತಿಂಗಳಿಗೆ. ಈ ದುಡ್ಡೆಲ್ಲ ಉಳಿತಾಯ ಆಗ್ತಾ ಇದೆ ಇಲ್ಲ? ಆ ನಿಮಗೆ ಖರ್ಚು ಮಾಡೋಕ್ಕೆ ದುಡ್ಡು ಸಿಗುತ್ತಾ ಇಲ್ಲ? ನಿಮ್ ಕೈಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಯ್ತಾ ಇಲ್ಲ? ದೇವಸ್ಥಾನಗಳಿಗೆ ಹೋಗಕ್ಕೆ, ಯಾತ್ರಾ ಸ್ಥಳಗಳಿಗೆ ಹೋಗಕ್ಕೆ, ಪ್ರವಾಸಿ ಕೇಂದ್ರಗಳಿಗೆ ಹೋಗಕ್ಕೆ, ನಿಮ್ಮ ನೆಂಟರ ಮನೆಗಳಿಗೆ ಹೋಗಕ್ಕೆ, ನಿಮ್ಮ ಸ್ನೇಹಿತರ ಮನೆಗೆ ಹೋಗಕ್ಕೆ ಇದಕ್ಕೆಲ್ಲ ದುಡ್ಡು ಸಿಗ್ತದ ಇಲ್ಲ? ಅಂಗಡಿಲಿ ಹೋಗಿ ಕೊಂಡ್ಕೊಳ್ಳಿಕ್ಕೆ ದುಡ್ಡು ಸಿಗ್ತದ ಇಲ್ಲ? ಹಿಂದೆ ಯಾವಾಗಾದ್ರು ಕೊಟ್ಟಿದ್ರೆ ಹಿಂಗೆ? ಆ? ಪ್ರತಿ ತಿಂಗಳು ಪ್ರತಿ ತಿಂಗಳು ನಾಲ್ಕರಿಂದ ಐದು ಸಾವಿರ ನಾಲ್ಕರಿಂದ ಐದು ಸಾವಿರ ರೂಪಾಯಿಯನ್ನ ಪ್ರತಿ ಕುಟುಂಬಕ್ಕೆ ಕೊಡ್ತಾ ಇದ್ದೇವೆ. ಬಿಜೆಪಿಯವರು ಯಾವತ್ತಾರು ಕೊಟ್ಟಿದ್ದಾರೆ? ನಾಲ್ಕರಿಂದ ಐದು ಸಾವಿರ ರೂಪಾಯಿ ವರ್ಷಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ. ಐದು ವರ್ಷಕ್ಕೆ ಐದು ವರ್ಷಕ್ಕೆ ಸುಮಾರು ಮೂರು ಲಕ್ಷ ರೂಪಾಯಿ, ಮೂರು ಲಕ್ಷ ರೂಪಾಯಿ. ಇದು ಬಡವರಿಗೆ ಬಡವರಿಗೆ ಶಕ್ತಿ ಬರ್ತದ ಇಲ್ಲ? ಮತ್ತೆ ಯಾರು ಬಡವರ ಪರವಾಗಿರೋರು? ನರೇಂದ್ರ ಮೋದಿ ಅವರು ಹೇಳಿದ್ರು, ವಿದೇಶಿ ವಿದೇಶದಲ್ಲಿ ಕಪ್ಪು ಹಣ ಇದೆ, ಅದನ್ನೆಲ್ಲ ತಕ್ಕ ಬಂದ್ಬಿಟ್ಟು ಪ್ರತಿಯೊಂದು ಕುಟುಂಬಕ್ಕೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಕೊಟ್ಬಿಡ್ತೀನಿ ಅಂತಂದ್ರು. ಹತ್ತು ವರ್ಷ ಆಯ್ತು ಪುಣ್ಯಾತ್ಮ ಅಧಿಕಾರಕ್ಕೆ ಬಂದು, ಕೊಟ್ಟರೆ ನೀವು ಕೊಟ್ಟಿದ್ದಾರೆ? ಹಾ, ಕೊಟ್ಟಿದ್ದಾರೇನ್ರಿ? ಕೊಟ್ಟಿಲ್ಲ. ಮತ್ ನರೇಂದ್ರ ಮೋದಿಜಿ ಕ್ಯೂ ಝೂಟ್ ಬೋಲಿಯಾ? ನರೇಂದ್ರ ಮೋದಿಜಿ ಯಾಕೆ ಸುಳ್ಳು ಹೇಳ್ತೀರಿ? ಒಂದ್ ರೂಪಾಯಿ ಕೊಡ್ಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು, ಮಾಡ್ಲಿಲ್ಲ. ಯುವಕರು, ನಿರುದ್ಯೋಗಿ ಯುವಕರು, ಅವರಿಗೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ಎರಡು ಕೋಟಿ ಉದ್ಯೋಗ. ಹತ್ತು ವರ್ಷದಲ್ಲಿ ಎಷ್ಟು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತು? ಇಪ್ಪತ್ತು ಕೋಟಿ. ಒಂದು ಕೋಟಿನಾರು ಮಾಡಿದ್ರ? ಮತ್ತೆ ನರೇಂದ್ರ ಮೋದಿ ಮಾತಿಗೆ ತಪ್ಕೊಂಡಿದಾರಲ್ಲ. ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ಬಿಡ್ತೀವಿ, ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ಬಿಡ್ತೀವಿ. ಅವನು ಯಾರೋ ಒಬ್ಬ ರಾಜೀವ್ ಅಂತ ಒಬ್ಬ ಜನರಲ್ ಸೆಕ್ರೆಟರಿ, ಅವನು ನಿಮ್ಮ ಬೆಳಗಾವಿನವನು, ex ex M L A ಆಗಿದ್ದ. ಅವನು ಒಂದು ಸ್ಟೇಟ್ಮೆಂಟ್ ಕೊಟ್ಟವನೆ, ನಮ್ಗೆ ಯಾರು ಕ್ಯಾಂಡಿಡೇಟ್ ಅಂತ ಮುಖ್ಯ ಅಲ್ಲ, ನರೇಂದ್ರ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ. ಮಾಜಿ M L A Narendra Modi ಸುಳ್ಳು ಹೇಳಿ ಈ ದೇಶವನ್ನ ಹಾಳು ಮಾಡಿದ್ದಾರೆ, ಯುವಕರನ್ನ ಹಾಳು ಮಾಡಿದ್ದಾರೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಗೊಬ್ಬರ ಬೆಲೆ ಎಷ್ಟಾಗಿದೆ ಈಗ? ನರೇಂದ್ರ ಮೋದಿ ಅವರ ಕಾಲದಲ್ಲಿ ಇವೆಲ್ಲ ಆಗಿರೋದು. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಯುವಕರು, ಯುವತಿಯರು ನರೇಂದ್ರ ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕೋದಲ್ಲ. ಪುಲ್ವಾಮಾ, ತ್ರೀ ಸೆವೆಂಟಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ. ಏ, ನಾವೆಲ್ಲ ಹಿಂದೂಗಳಲ್ವಾ? ನಾವೆಲ್ಲ ಹಿಂದೂ ದೇವಸ್ಥಾನಗಳು ಕಟ್ಸಿಲ್ವಾ? ನಾನು ನಮ್ಮ ಊರಿನಲ್ಲಿ ಎರಡು ರಾಮ ಮಂದಿರಗಳು ಕಟ್ಸಿದ್ದೀನಿ ನಾನು. ಅದಕ್ಕೆ ಅವತ್ತು ಅಯೋಧ್ಯೆ ಉದ್ಘಾಟನೆ ಮಾಡಿದ ದಿನ ನಾನೇ ಹೋಗಿ ಆಂಜನೇಯ ಮೂರ್ತಿ ಉದ್ಘಾಟನೆ ಮಾಡಿದೆ. ಜೈ ಶ್ರೀರಾಮ್ ಅಂತಂದ್ರು. ಏ ಜೈ ಶ್ರೀರಾಮ್ ಅಂತ ಹೇಳ್ಬೇಡ್ರಿ, ಜೈ ಸೀತಾರಾಮ್ ಅಂತ ಕರೀಬೇಕು. ಜೈ ಶ್ರೀರಾಮ್ ಅಲ್ಲ, ಜೈ ಸೀತಾರಾಮ್, ಜೈ ಸೀತಾರಾಮ್. ಆ ಬಿಜೆಪಿ ಅವ್ರ ಮಾತು ಕೇಳಕ್ ಹೋಗ್ಬಿಡಿ ದಯಮಾಡಿ. ಅವ್ರು ಜೈ ಶ್ರೀರಾಮ್ ಅಂತ ಹೇಳ್ತಾರೆ. ನೀವೆಲ್ಲ ರಾಮ ಮಂದಿರಕ್ಕೆ ಹೋಗಿ ನೋಡಿ, ಶ್ರೀ ರಾಮಚಂದ್ರ, ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ, ಆಂಜನೇಯ, ನಾಲ್ಕು ಫೋಟೋಗಳಿರ್ತಾವೆಲ್ಲ. ಆ ಈ ರಾಮಚಂದ್ರನ ಬೇರ್ಪಡಿಸ್ಬಿಟ್ಟಿದ್ದಾರೆ ಶ್ರೀರಾಮಚಂದ್ರ.
ವೈ ಶ್ರೀರಾಮಚಂದ್ರ? ಸೀತೆನೂ ಇಲ್ಲ, ಲಕ್ಷ್ಮಣನೂ ಇಲ್ಲ, ಆಂಜನೇಯನೂ ಇಲ್ಲ. ಅದಕ್ಕೆ ನಾನು ಏನ್ ಮಾಡಿದೆ, ಈ ಸಾರಿ ಬಜೆಟ್ ಮಂಡಿಸುವಾಗ ಅಂಜನಾದ್ರಿ ಅಂತ ಇದೆ ಕೊಪ್ಪಳ ಜಿಲ್ಲೆನಲ್ಲಿ, ಅಲ್ಲಿ ಆಂಜನೇಯ ಹುಟ್ಟಿದ್ದು ಅಂತ ಹೇಳ್ತಾರೆ. ಆ ಆಂಜನೇಯ ಹುಟ್ಟಿದಂತ ಜಾಗವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ನೂರು ಕೋಟಿ ರೂಪಾಯಿಗಳನ್ನ ಈ ವರ್ಷ ಇಟ್ಟಿದ್ದೇನೆ. ಬಿಜೆಪಿಯವರು ಯಾಕೆ ಇಡ್ಲಿಲ್ಲ? ಮಿಸ್ಟರ್ ಬಸವರಾಜ ಬೊಮ್ಮಾಯಿ, ಮಿಸ್ಟರ್ ಯಡಿಯೂರಪ್ಪ ಯಾಕೆ ಇಡ್ಲಿಲ್ಲ? ನಾನು ನಾನು ಆಂಜನೇಯ ಆಂಜ- ಅಂಜನಾದ್ರಿ ಬೆಟ್ಟದ ಅಭಿವೃದ್ಧಿಗೆ ನೂರು ಕೋಟಿ ಇಟ್ಟವನು. ನಾನು ಶ್ರೀರಾಮಚಂದ್ರನ ವೈ ಆ, ವಿರೋಧಿನ? ಆ? ಆಂಜನೇಯ ವಿರೋಧಿನ? ಆ? ಸಿದ್ದು ಸಿದ್ದರಾಮಯ್ಯ ಹಿಂದೂಗಳ ವಿರೋಧಿ. ನಾನು ಹಿಂದೂ ಅಲ್ವಾ? ಆ? ನನ್ನ ಹೆಸರಿನಲ್ಲಿ ಸಿದ್ದರಾಮಯ್ಯ, ರಾಮ ಅನ್ನೋದು ನನ್ನ ಹೆಸರಿನಲ್ಲಿ ಇದೆ. ಇವರು ನಮಗೆ ಪಾಠ ಹೇಳ್ಕೊಡೋದು, ಹಿಂದುತ್ವದ ಬಗ್ಗೆ ನಾವು ಪಾಠ ಹೇಳ್ಕೊಡೋದು. ಎಂತ ವಿಪರ್ಯಾಸ ನೋಡಿ. ಜನಗಳಿಗೆ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ ಇವತ್ತು ಹತ್ತು ವರ್ಷ ನರೇಂದ್ರ ಮೋದಿ ಅವರು ಅಧಿಕಾರದಲ್ಲಿದ್ದಾರೆ. ಹತ್ತು ವರ್ಷ ನರೇಂದ್ರ ಮೋದಿ ಅವರು ಅಧಿಕಾರದಲ್ಲಿದ್ದಾರೆ. ಸಾಕು, ಹತ್ತು ವರ್ಷ ಆಯ್ತು, ತೆಗೆದಾಕಿ. ಈ ಶೋಭಾ ಕರಂದ್ಲಾಜೆನ ಅವ್ರ ಪಾರ್ಟಿಯವರೇ ಹೇಳ್ತಾ ಇದ್ದಾರೆ, go back, go back, go back. ದಯಮಾಡಿ ನೀವು ಈ ಸಾರಿ ಬಿಜೆಪಿ ಕ್ಯಾಂಡಿಡೇಟ್ ಅನ್ನ go back, go back, go back ಅಂತ ಹೇಳಿ. Go back, go back, B J P, go back, B J P, go back, B J P, go back. ಅದನ್ನ ದಯಮಾಡಿ ಹೇಳಿದ್ರೆ ಈ ದೇಶ ಉಳಿತದೆ, ಈ ರಾಜ್ಯ ಉಳಿಲಿಕ್ಕೆ ಸಾಧ್ಯ. ಮೊನ್ನೆ ಅನಂತಕುಮಾರ್ ಹೆಗ್ಡೆ ಪಕ್ಕದ ನಮ್ಮ ಮಂಕಳ ವೈದ್ಯ ಜಿಲ್ಲೆಯವರು ಎರಡನೇ ಬಾರಿ ಹೇಳಿದ್ದಾರೆ, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ, ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಇದು ಎರಡನೇ ಸಾರಿ ಹೇಳಿರೋದು. ಯಾರು ಇವರು? ಬರೀ ಆರ್ಡಿನರಿ ಕಾರ್ಯಕರ್ತನ? ಅನಂತಕುಮಾರ್ ಹೆಗ್ಡೆ ಆರ್ಡಿನರಿ ಕಾರ್ಯಕರ್ತನ? ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು, ಈಗ ಸಿಟ್ಟಿಂಗ್ ಎಂ ಪಿ, ಐದನೇ ಬಾರಿನ ಆರನೇ ಬಾರಿನ ಎಂ ಪಿ ಆಗಿರೋರು. ಅವ್ರು ಹೇಳ್ತಾರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, ಸಂವಿಧಾನ ಒಂದು ವೇಳೆ ಬದಲಾವಣೆ ಆದರೆ ಬಡವರು, ಹಿಂದುಳಿದವರು, ದಲಿತರು, ರೈತರು, ಮಹಿಳೆಯರು, ಅಲ್ಪಸಂಖ್ಯಾತರು ಬದುಕಲಿಕ್ಕೆ ಸಾಧ್ಯ ಇಲ್ಲ.
ನಾವು ಮತ್ತೆ ಮನುಸ್ಮೃತಿ, ಮನುಸ್ಮೃತಿ ಜಾತಿ ವ್ಯವಸ್ಥೆ, ಅಸಮಾನತೆ, ಆ ಮತ್ತೆ ಆ ಪರಿಸ್ಥಿತಿಗೆ ಹೋಗ್ಬೇಕಾಗ್ತದೆ, ಆ ಪರಿಸ್ಥಿತಿಗೆ ಹೋಗ್ಬೇಕಾಗ್ತದೆ. ನಿಮಗೆ ಬಡವರು ಉಳಿಬೇಕಾದ್ರೆ, ದಲಿತರು ಉಳಿಬೇಕಾದ್ರೆ, ಹಿಂದುಳಿದವರು ಉಳಿಬೇಕಾದ್ರೆ, ಮಹಿಳೆಯರು ಉಳಿಬೇಕಾದ್ರೆ, ಕಾರ್ಮಿಕರು ಉಳಿಬೇಕಾದ್ರೆ, ಅಲ್ಪಸಂಖ್ಯಾತರು ಉಳಿಬೇಕಾದ್ರೆ ನಮ್ಮ ಸಂವಿಧಾನ ಉಳಿಲೇಬೇಕು. ಆದ್ರಿಂದ ಇವತ್ತು ಸಂವಿಧಾನವನ್ನ ಬದಲಾವಣೆ ಮಾಡ್ತಕ್ಕಂಥ ಹುನ್ನಾರ ನಡೀತಾ ಇದೆ, ಹುನ್ನಾರ ನಡೀತಾ ಇದೆ. ಇದು ಬಿಜೆಪಿಯವರ ಹಿಡನ್ ಅಜೆಂಡಾ, ಬಿಜೆಪಿಯವರ ಹಿಡನ್ ಅಜೆಂಡಾ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೀನಿ, ಈ ಬಿಜೆಪಿಯವರ ಹುನ್ನಾರಕ್ಕೆ ಬಲಿಯಾಗಬೇಡಿ, ಬಿಜೆಪಿಯವರ ಹುನ್ನಾರಕ್ಕೆ ಬಲಿಯಾಗಬೇಡಿ. ನಾವು ಯುವ ನಿಧಿ ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ವಿ. ಯುವ ನಿಧಿ ಏನಂತ ಹೇಳಿದ್ದು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಯಾರು ಪಾಸ್ ಮಾಡ್ತಾರೆ, ಯಾರು ಪಾಸ್ ಮಾಡ್ತಾರೆ ಆರು ತಿಂಗಳು ಅವ್ರಿಗೆ ಕೆಲಸ ಸಿಗದೆ ಹೋದ್ರೆ ಎರಡು ವರ್ಷದ ಮಟ್ಟಿಗೆ ನಾವು ಪದವೀಧರ ನಿರುದ್ಯೋಗಿಗಳಿಗೆ ಎರಡು ಮೂರು ಸಾವಿರ ರೂಪಾಯಿ, ತಿಂಗಳಿಗೆ ಮೂರು ಸಾವಿರ ರೂಪಾಯಿ. ಆಮೇಲೆ ಡಿಪ್ಲೊಮಾ ಹೋಲ್ಡರ್ಸ್ಗೆ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ. ನೀವು ನಿರುದ್ಯೋಗಿಯಾಗಿ ಮನೇಲಿದ್ರೆ ಅರ್ಜಿ ಹಾಕ್ಬೇಕಾದ್ರೆ, ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ, ಪುಸ್ತಕಗಳು ತಗೊಂಡು ಹೋಗ್ಬೇಕಾದ್ರೆ ದುಡ್ಡು ಬೇಕಲ್ಲ. ಯಾರು ಕೊಡೋರು? ಮನೆ ಅಪ್ಪ ಅಮ್ಮದಿರು ಕೊಡ್ತಾರ? ಅಪ್ಪ ಅಮ್ಮದಿರು ಕೇಳ್ಬೇಕು. ಅವ್ರು ಕೊಡ್ಲಿಲ್ಲ ಅಂತಂದ್ರೆ ಹೋಗಾಗಿಲ್ಲ, ಅರ್ಜಿ ಹಾಕಾಗಿಲ್ಲ, ಇಂಟರ್ವ್ಯೂ ಹೋಗಾಗಿಲ್ಲ, ಪುಸ್ತಕ ತಗೊಂಡು ಹೋದಾಗಿಲ್ಲ. ಅದಕ್ಕೋಸ್ಕರ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸಹಾಯ ಆಗ್ಲಿ ಅಂತೇಳಿ ಎರಡು ವರ್ಷದವರೆಗೆ ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ.
Namma T V, the pulse of coastal Karnataka.